ಐಎಎಸ್ ಅಧಿಕಾರಿಗಳೇ ಮೇಯರ್ ಆದರೆ ಪಾಲಿಕೆಯ ಅಧಿಕಾರಿಗಳು ಕೌನ್ಸಿಲರ್ ಆಗಿದ್ದಾರೆ. ಕರ್ನಾಟಕದಲ್ಲಿ ಆಳುವ ಪಕ್ಷಗಳಿಗೆ ಜನಭಯವೂ ಇಲ್ಲ ಅಥವಾ ಚುನಾವಣೆಯ ಅರಿವೂ ಇಲ್ಲ. ರಾಜ್ಯಕ್ಕೆ ಶಾಸಕರು ಬೇಕು, ಮುಖ್ಯಮಂತ್ರಿಗಳು ಬೇಕು, ವಿರೋಧ ಪಕ್ಷವೂ ಬೇಕು. ಆದರೆ ಸ್ಥಳೀಯ ಸಂಸ್ಥೆಗಳಲ್ಲಿ ಯಾರೂ ಬೇಡವೇ ಬೇಡ. ಮರ್ಯಾದೆ ಇಲ್ಲದೆ ಇರುವ ಜನಪ್ರತಿನಿಧಿ ಎನಿಸಿಕೊಂಡು ಜನರ ತಲೆ ಲೆಕ್ಕಾಚಾರ ಹಾಕಿ ಸ್ಥಳೀಯ ಅಭಿವೃದ್ಧಿಗಾಗಿ ಕೇಂದ್ರ ಸರ್ಕಾರಕ್ಕೆ ಕೈ ಒಡ್ತಾರೆ. ಅದನ್ನು ಪಡೆದ ಮೇಲೂ ಖರ್ಚು ಮಾಡಲು ಯೋಗ್ಯತೆ ಇಲ್ಲದೆ ಹಣವನ್ನು ವಾಪಸ್ ಕಿತ್ತುಕೊಳ್ಳುವಂತೆ ಮಾಡ್ತಾರೆ. ನಮ್ಮ ಮತದಾರರಿಗೆ ವಿಧಾನಸಭಾ ಮತ್ತು ಲೋಕಸಭಾ ಚುನಾವಣೆಗಳು ಬಂದರೆ ಸಾಕು, ಎರಡು ಮೂರು ಸಾವಿರ ಪಡೆದು ತಮ್ಮ ಮತಗಳನ್ನು ಮಾರಿಬಿಡ್ತಾರೆ. ಅದರಲ್ಲೂ ಉಪಚುನಾವಣೆ ಬಂದರೆ ಐದರಿಂದ ಹತ್ತು ಸಾವಿರ ಪಡೆದು ತಮ್ಮ ಬಡಾವಣೆಯನ್ನೇ ಮರೆತು ಬಿಡ್ತಾರೆ. ಪ್ರಾಮಾಣಿಕ ಮತದಾರರು ಇದ್ದರೂ ಅವರು ಏನನ್ನೂ ಮಾಡಲು ಆಗುವುದಿಲ್ಲ. ಅದಾಗಿ ಮರೀಚಿಕೆಯಾದ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಅಧಿಕಾರ ವಿಕೇಂದ್ರೀಕರಣದ ಆಶಯಕ್ಕೆ ಕೊಡಲಿ ಪೆಟ್ಟು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನಪ್ರತಿನಿಧಿಗಳ ಪಾತ್ರ ಮಹತ್ತರವಾದದ್ದು. ಅಧಿಕಾರಶಾಹಿಗಳಿಗೆ ಅಂಕುಶ ಹಾಕಲು ಪ್ರಜಾಪ್ರತಿನಿಧಿ ಅತ್ಯಗತ್ಯ. ಅಧಿಕಾರ ವಿಕೇಂದ್ರೀಕರಣವೆಂಬುದು ಅಭಿವೃದ್ಧಿಗೆ ರಹದಾರಿ. ಆದರೆ ವರ್ಷಗಳು ಉರುಳಿದರೂ ಜಿಲ್ಲಾ ಮತ್ತು ತಾಲೂಕು ಪಂಚಾಯಿತಿ, bbmp ಸೇರಿದಂತೆ ಸ್ಥಳೀಯ ಸಂಸ್ಥೆ ಚುನಾವಣೆಗಳನ್ನು ನಡೆಸದೆ ಒಂದಲ್ಲ ಒಂದು ನೆಪ ಹುಡುಕುತ್ತಾ ಅಧಿಕಾರ ವಿಕೇಂದ್ರೀಕರಣದ ಮೂಲ ಆಶಯಕ್ಕೆ ತಿಲಾಂಜಲಿ ಇಡಲು ಹೊರಟಂತಿದೆ. ದೇಶದಲ್ಲಿ ಅಧಿಕಾರ ವಿಕೇಂದ್ರೀಕರಣಕ್ಕೆ ಶ್ರೀಕಾರ ಹಾಡಿದ ರಾಜ್ಯ ಕರ್ನಾಟಕ. ಇಂತಹ ಅಭಿಮಾನಪೂರ್ವಕ ಹಿನ್ನೆಲೆಯ ರಾಜ್ಯದಲ್ಲಿ ಜಿಲ್ಲಾ, ತಾಲೂಕು ಪಂಚಾಯಿತಿ ಚುನಾವಣೆ ನಡೆಯದೆ ವರ್ಷಗಳೇ ಉರುಳಿ ಹೋಗಿವೆ. ಹೀಗೆ ಚುನಾವಣೆ ನಡೆಸದೇ ಇರುವುದು ಆಳುವ ಸರ್ಕಾರಗಳಿಗೆ ವಿಕೇಂದ್ರೀಕರಣ ವ್ಯವಸ್ಥೆ ಕುರಿತಾದ ಅಸಡ್ಡೆಯನ್ನ ಸಾಕ್ಷೀಕರಿಸುತ್ತದೆ. ಅಷ್ಟೇ ಅಲ್ಲ, ಶಾಸಕರು ಸ್ಥಳೀಯ ಸಂಸ್ಥೆಗಳ ಮೇಲೆ ನೇರ ಹಿಡಿತ ಸಾಧಿಸಲು ಮಾಡಿಕೊಳ್ಳುವ ತಂತ್ರಗಾರಿಕೆಯಾಗಿದೆ. ಇದಕ್ಕೆ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಅಧಿಕಾರಾವಧಿ ಎಂಬ ಯಾವ ಭೇದವೂ ಇಲ್ಲ. ಎಲ್ಲ ಪಕ್ಷಗಳ ಸರ್ಕಾರಗಳಲ್ಲೂ ಈ ವಿಳಂಬ ನೀತಿಯಿಂದ ಪಂಚಾಯತ್ ರಾಜ್ ಹಾಗೂ ನಗರ ಮತ್ತು ಪಟ್ಟಣ ಸ್ಥಳೀಯ ಸಂಸ್ಥೆಗಳು ಸೊರಗಿವೆ. ರಾಜ್ಯದ ಜಿಲ್ಲಾ ಮತ್ತು ತಾಲೂಕು ಪಂಚಾಯಿತಿಗಳಿಗೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲೇ ಚುನಾವಣೆ ನಡೆಯಬೇಕಿತ್ತು. ಆದರೆ ಅಂದಿನ ಬಿಜೆಪಿ ಸರ್ಕಾರ ಕ್ಷೇತ್ರ ಮರು ವಿಂಗಡಣೆ ಸಂಬಂಧ ಸೀಮಾ ನಿರ್ಣಯ ಆಯೋಗ ರಚಿಸಿತು.
ಈ ಆಯೋಗದ ಮೂಲಕ ಅಧ್ಯಯನ, ವರದಿ ಸಿದ್ಧತೆ ಪ್ರಕ್ರಿಯೆಯಲ್ಲೇ ಕಾಲ ತಳ್ಳಲಾಯಿತು. ಚುನಾವಣಾ ಆಯೋಗ ಆಕ್ಷೇಪಿಸಿದರೂ ಸರ್ಕಾರ ಮಾತ್ರ ತನ್ನ ನಿಲುವಿಗೆ ಅಂಟಿಕೊಂಡಿತು. ನಂತರದಲ್ಲಿ ಸ್ಥಳೀಯ ಸಂಸ್ಥೆಗಳಲ್ಲಿ ಒಬಿಸಿ ಮೀಸಲು ಗುರುತಿಸುವ ಸಂಬಂಧ ಸಮಿತಿ ರಚಿಸಲಾಯಿತು. ಸುಪ್ರೀಂ ಕೋರ್ಟ್ ಸೂಚನೆ ಅನುಸಾರ ಈ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳುವುದು ಅನಿವಾರ್ಯವೂ ಆಗಿತ್ತು. ಅದರಂತೆ ಅಸ್ತಿತ್ವಕ್ಕೆ ಬಂದಿದ್ದ ನ್ಯಾಯಮೂರ್ತಿ ಭಕ್ತವತ್ಸಲ ಕಮಿಟಿ ವರದಿಯನ್ನು ನೀಡಿದೆ. ಆ ಬಳಿಕವೂ ಜಿಲ್ಲಾ ತಾಲೂಕು ಪಂಚಾಯಿತಿ ಚುನಾವಣೆ ನಡೆಸುವ ದಿಶೆಯಲ್ಲಿ ರಾಜ್ಯ ಸರ್ಕಾರ ಸಕಾರಾತ್ಮಕ ಹೆಜ್ಜೆ ಇರಿಸಿಲ್ಲ. ಇದು ಸ್ಥಳೀಯಾಡಳಿತಗಳಿಗೆ ಶಕ್ತಿ ತುಂಬುವ ವಿಷಯದಲ್ಲಿ ಸರ್ಕಾರದ ಪರಮ ನಿರ್ಲಕ್ಷ್ಯ ಧೋರಣೆಯನ್ನ ಎತ್ತಿ ತೋರಿಸುವಂತಿದೆ. ಇನ್ನು ಚುನಾವಣೆಗಳ ಮುಂದೂಡಿಕೆಯಿಂದ ಜನಸಾಮಾನ್ಯರು ಅಡಕತ್ತೇರಿಯಲ್ಲಿ ಸಿಲುಕಿದ್ದಾರೆ. ಗ್ರಾಮೀಣ ಭಾಗದ ಜನತೆ ಮೂಲಭೂತ ಸೌಕರ್ಯ ಕೇಳಲು ಯಾರ ಹತ್ತಿರ ಹೋಗಬೇಕು? ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಚಿಕ್ಕದು, ಅದು ತನ್ನ ವ್ಯಾಪ್ತಿಯಲ್ಲಿ ಕೆಲಸ ಮಾಡುತ್ತದೆ. ತಾಲೂಕು ಮತ್ತು ಜಿಲ್ಲಾ ಮಟ್ಟದ ಕೆಲಸ ಮಾಡಲು ಬರುವುದಿಲ್ಲ. ಯಾಕಂದ್ರೆ ಗ್ರಾಮೀಣ ಭಾಗದ ಸಮಸ್ಯೆಗಳನ್ನ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಗಮನ ಸೆಳೆಯಲು ಚುನಾಯಿತ ಪ್ರತಿನಿಧಿ ಇರಬೇಕು. ಸಾಮಾನ್ಯ ಸಭೆಯಲ್ಲಿ ವಿಷಯಗಳನ್ನ ಪ್ರಸ್ತಾಪ ಮಾಡಿ ನಡಾವಳಿಯಲ್ಲಿ ಪಾಸ್ ಮಾಡಿ ಸರ್ಕಾರಕ್ಕೆ ಕಳುಹಿಸಿ ಗ್ರಾಮೀಣ ಭಾಗಕ್ಕೆ ಮೂಲಭೂತ ಸೌಕರ್ಯಗಳನ್ನ ಪಡೆಯಬಹುದು. ಹಾಗೆಯೇ ಸರ್ಕಾರದಿಂದ ಬಂದ ಅನುದಾನ ಸರಿಯಾಗಿ ಬಳಕೆ ಆಗುತ್ತಿದೆಯೇ ಅಂತ ನೋಡಿಕೊಳ್ಳಲು ಸರಿಯಾದ ಸಮಯಕ್ಕೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರು ತ್ರೈಮಾಸಿಕ ಸಭೆ ನಡೆಸಲು ಅಧಿಕಾರ ಇರುತ್ತದೆ. ಇನ್ನು ಜಿಲ್ಲಾ ಉಸ್ತುವಾರಿ, ಲೋಕಸಭಾ ಸದಸ್ಯರು ನಡೆಸುವ ಸಭೆಗಳಲ್ಲಿ ಭಾಗವಹಿಸಿ ಗ್ರಾಮೀಣ ಭಾಗದ ಸಮಸ್ಯೆ ಪ್ರಸ್ತಾಪ ಮಾಡಿ ಸಾರ್ವಜನಿಕರಿಗೆ ಸಿಗದ ಮೂಲಭೂತ ಸೌಕರ್ಯಗಳನ್ನು ಸಿಗುವಂತೆ ಮಾಡಬಹುದು. ಆದರೆ ಇಂದು ನಡೆಯುತ್ತಿರುವುದೇನು? ಚುನಾವಣೆಗಳನ್ನು ನಡೆಸದ ಸರ್ಕಾರ ಗ್ರಾಮೀಣ ಭಾಗದ ಜನತೆಯ ಕತ್ತು ಹಿಸುಕುತ್ತಿದೆ. ನಮ್ಮ ಸಮಸ್ಯೆ ಯಾರೂ ಕೇಳುವವರಿಲ್ಲ ಅನ್ನುತ್ತಾರೆ ಗ್ರಾಮೀಣ ಭಾಗದ ಕಟ್ಟ ಕಡೆಯ ಪ್ರಜೆ. ಜಿಲ್ಲಾ ಮತ್ತು ತಾಲೂಕು ಪಂಚಾಯಿತಿ ಚುನಾವಣೆಗಳು ನಡೆಯದೆ ಕಳೆದ ಹದಿನಾಲ್ಕನೇ ಹಣಕಾಸು ಆಯೋಗದ ಕೇಂದ್ರ ಸುಮಾರು ಎರಡು ಸಾವಿರ ಕೋಟಿ ಅನುದಾನಗಳು ವಾಪಸ್ ಹೋಗಿದೆ ಎಂದು ವರದಿಯಾಗಿದೆ. ಸಾಮಾನ್ಯರು ಪ್ರತಿಯೊಂದನ್ನ ಶಾಸಕರ ಹತ್ತಿರ ಹೋಗಿ ಕೇಳಲು ಆಗಲ್ಲ. ಕಾರಣ ನೀವು ಆ ಪಕ್ಷದವರು, ಈ ಪಕ್ಷದವರು ಎಂಬ ಪಕ್ಷಭೇದ ಮಾಡುತ್ತಾರೆ. ಈ ನಾಲ್ಕು ವರ್ಷದಿಂದ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ನಲ್ಲಿ ಚುನಾವಣೆ ನಡೆಯದಿರುವುದರಿಂದ ನಡೆಯುತ್ತಿರುವುದೇನು? ಬೆಕ್ಕು ಇಲ್ಲದ ಮನೆಯಲ್ಲಿ ಇಲಿ ಲಗಾಟು ಹೊಡೆದಂತೆ ಆಗುತ್ತಿದೆ. ಸರ್ಕಾರದಿಂದ ಬಂದ ಅನುದಾನ ಸಿಇಒ, ಸಿಪಿಒ, ಡಿಎಸ್, ಪಿಡಿಒ ಹೀಗೆ ಅನೇಕ ಅಧಿಕಾರಿಗಳು ದುರ್ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ. ಈ ಹಗರಣಗಳಲ್ಲಿ ಶಾಸಕರು, ಪರಿಷತ್ ಸದಸ್ಯರು, ಸಚಿವರು ಶಾಮೀಲಾಗಿ ಜೈಲು ಪಾಲಾಗುತ್ತಿರುವುದು ಇತ್ತೀಚಿನ ಅನೇಕ ಪ್ರಕರಣಗಳಿಂದಲೇ ವೇದ್ಯವಾಗಿದೆ. ಇನ್ನು ಶಾಸಕರು ಬಂದಷ್ಟು ಬರಲಿ ಎಂದು ತಮ್ಮ ಹಿಂಬಾಲಕ ಗುತ್ತಿಗೆದಾರರಿಗೆ ತುಂಡು ಗುತ್ತಿಗೆ ನೀಡಿ ತರ್ಟಿ ಪರ್ಸೆಂಟ್ಗೆ ಅನುದಾನವನ್ನು ಮಾರಿಕೊಳ್ಳುತ್ತಿರುವುದು ಗುಟ್ಟಾಗೇನೂ ಉಳಿದಿಲ್ಲ. ಸಾರ್ವಜನಿಕರ ತೆರಿಗೆ ಹಣದಿಂದ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆ ನಡೆದರೆ ಎಲ್ಲಿ ತಮಗೆ ಸಿಗೋ ಗಂಜಿ ಕಾಸು ತಪ್ಪಿ ಹೋಗುತ್ತೋ ಎಂದು ಶಾಸಕರು ಅಧಿಕಾರಿಗಳೊಂದಿಗೆ ಶಾಮೀಲಾಗಿ ಬರುವ ಅನುದಾನವನ್ನೆಲ್ಲ ನುಂಗಿ ನೀರು ಕುಡಿಯುತ್ತಿದ್ದಾರೆ.
ಅಧಿವೇಶನ ನಡೆದಾಗ ಸಾರ್ವಜನಿಕ ಸಮಸ್ಯೆ ಆಗಲಿ ಅಥವಾ ಚುನಾವಣೆಗಳ ಬಗ್ಗೆ ಆಗಲಿ ಚರ್ಚೆ ಮಾಡಲಿಲ್ಲ. ಅಧಿವೇಶನದ ಹೆಸರಲ್ಲಿ ನೂರಾರು ಕೋಟಿ ರೂಪಾಯಿ ಖರ್ಚು ವೆಚ್ಚ ಮಾಡಿ ನಾ ಕಳ್ಳ ನೀ ಕಳ್ಳ ಅಂತ ಕಾಲಹರಣ ಮಾಡಿದ್ದು ಶಾಸಕರುಗಳ ದೊಡ್ಡ ಸಾಧನೆ. ಸರ್ಕಾರ ಹದಿನೈದನೇ ಹಣಕಾಸು ಆಯೋಗದ ಮುಂದೆ ಅನುದಾನಕ್ಕೆ ಬೇಡಿಕೆ ಇಟ್ಟಿದೆ. ಒಂದು ವೇಳೆ ಅದು ಬಿಡುಗಡೆಯಾದರೆ ನೂರಾರು ಕೋಟಿ ರೂಪಾಯಿಗಳಲ್ಲಿ ಭರ್ಜರಿ ಎತ್ತುವಳಿ ಮಾಡಬಹುದು ಎಂಬುದು ಶಾಸಕರ ಲೆಕ್ಕಾಚಾರ. ಹೇಗೂ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ಗೆ ಆಡಳಿತ ಮಂಡಳಿ ಇಲ್ಲ. ಬಿಡುಗಡೆಗೊಳ್ಳುವ ಎಲ್ಲ ಅನುದಾನದಲ್ಲೂ ಕೈ ಹಾಕಿ ನುಂಗಿ ನೀರು ಕುಡಿಯುವ ಪ್ಲಾನ್ ಶಾಸಕರದ್ದು. ಗ್ರಾಮೀಣ ಭಾಗದ ಅಭಿವೃದ್ಧಿಗೆ ಸೇರಬೇಕಾದ ಅನುದಾನ ನಕಲಿ ದಾಖಲೆ ಸೃಷ್ಟಿ ಮಾಡಿ ಬೋಗಸ್ ಮಾಡುವುದಕ್ಕೆ ಅಲ್ಲ, ಇದು ಸರ್ಕಾರಕ್ಕೆ ಅರಿವಿರಲಿ. ಜಿಲ್ಲಾ ಮತ್ತು ತಾಲೂಕು ಪಂಚಾಯಿತಿಗಳದ್ದು ಒಂದು ಕಥೆಯಾದರೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲೂ ಜನಪ್ರತಿನಿಧಿಗಳಿಲ್ಲ. ಎರಡ್ ಸಾವಿರದ ಇಪ್ಪತ್ತರ ಸೆಪ್ಟೆಂಬರ್ನಲ್ಲಿ bbmp ಅಧಿಕಾರ ಅವಧಿ ಪೂರ್ಣಗೊಂಡಿದೆ. ಆದರೆ ಚುನಾವಣೆ ನಡೆಸಲು ಒಂದಲ್ಲ ಒಂದು ಅಡಚಣೆ ಉಂಟಾಗುತ್ತಿದೆ. ಸರ್ಕಾರವು ಈ ನೆಪ ಮುಂದೆ ಮಾಡಿಕೊಂಡು bbmp ಚುನಾವಣೆ ಬಗ್ಗೆ ಆಲೋಚಿಸುವುದನ್ನೇ ಮರೆತಂತಿದೆ. ಈ ಹಿಂದಿನ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ bbmp ವಿಭಜನೆ ಸಂಬಂಧ ನಿವೃತ್ತ ಅಧಿಕಾರಿಗಳನ್ನು ಒಳಗೊಂಡ ಸಮಿತಿ ರಚಿಸಿ ವರದಿ ಪಡೆಯಲಾಗಿತ್ತು. ಈ ವರದಿಗೆ ವಿರೋಧ ಬಂದಿದ್ದರಿಂದ ಈ ಆಲೋಚನೆ ಕೈಬಿಡಲಾಯಿತು. ಬಳಿಕ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಿಜೆಪಿ ಆಡಳಿತ ಅವಧಿಯಲ್ಲಿ ಬಿಬಿಎಂಪಿಯ ವಾರ್ಡ್ ಸಂಖ್ಯೆಯನ್ನು ನೂರ ತೊಂಬತ್ತೆಂಟರಿಂದ ಇನ್ನೂರ ನಲವತ್ಮೂರಕ್ಕೆ ಹೆಚ್ಚಿಸುವ ನಿರ್ಧಾರ ಕೈಗೊಂಡು ಈ ಬಗ್ಗೆ ಗೆಜೆಟ್ ಅಧಿಸೂಚನೆಯನ್ನ ಹೊರಡಿಸಲಾಯಿತು. ಆದರೆ ಚುನಾವಣೆ ನಡೆಸಲು ಸಾಧ್ಯವಾಗಲಿಲ್ಲ. ಮತ್ತೆ ಕಾಂಗ್ರೆಸ್ ಸರ್ಕಾರ ಬಂದ ಬಳಿಕ ವಾರ್ಡ್ಗಳ ಸಂಖ್ಯೆಯನ್ನ ಇನ್ನೂರ ಇಪ್ಪತ್ತೈದಕ್ಕೆ ನಿಗದಿಪಡಿಸುವ ನಿರ್ಣಯವಾಗಿದೆ. bbmp ಚುನಾವಣೆ ವಿಚಾರದಲ್ಲೂ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಕರಣಗಳು ಬಾಕಿ ಇವೆ. ಒಬಿಸಿ ಪ್ರಾತಿನಿಧ್ಯದ ಸಂಬಂಧದಲ್ಲೂ ಸರ್ಕಾರದ ಕಡೆಯಿಂದ ಪಟ್ಟಿ ನೀಡಬೇಕಾಗಿದೆ. ಈ ಎಲ್ಲ ಕಾರಣಗಳಿಂದ ಚುನಾವಣೆ ಪ್ರಕ್ರಿಯೆಗೆ ಹಿನ್ನಡೆಯಾಗಿದೆ ಎನ್ನಲಾಗುತ್ತಿದೆ. ಅಷ್ಟೇ ಅಲ್ಲ, ಬ್ರಾಂಡ್ ಬೆಂಗಳೂರು ಆಯಿತು, ಇದೀಗ ಗ್ರೇಟರ್ ಬೆಂಗಳೂರು ಎಂಬ ಶೀರ್ಷಿಕೆಯಲ್ಲಿ ಸರ್ಕಾರ ಸಿಟಿ ಅಭಿವೃದ್ಧಿಗೆ ಪ್ಲಾನ್ ಮಾಡ್ತಿದೆ. ಇದಕ್ಕೆ ಸರ್ಕಾರ ಏನೇ ಪ್ಲಾನ್ ಮಾಡಿದರೂ bbmp ಚುನಾವಣೆ ನಡೆಯದೆ ಏನೂ ಆಗಲ್ಲ. ಪಾಲಿಕೆ ವಿಭಜನೆ ಕೆಲಸ ನಡೆಯಬೇಕಿದೆ. ಇದನ್ನೇ ನೆಪ ಮಾಡಿಕೊಂಡು bbmp ಚುನಾವಣೆಯನ್ನ ಇನ್ನೈದು ವರ್ಷ ಮುಂದೂಡುವ ಪ್ಲಾನ್ನಲ್ಲಿದೆಯೇ ಸರ್ಕಾರ ಎಂಬ ಅನುಮಾನವೂ ಕಾಡುತ್ತಿದೆ. ಇದೇನೇ ಇರಲಿ, ಸರ್ಕಾರ ಚುನಾವಣೆಗಳನ್ನ ನಡೆಸುವ ಅಧಿಕಾರ ವಿಕೇಂದ್ರೀಕರಣವನ್ನ ಗೌರವಿಸುವತ್ತ ಬದ್ಧತೆ ತೋರಬೇಕಿದೆ. ಈ ವಿಚಾರದಲ್ಲಿ ಯಾವೊಬ್ಬ ಶಾಸಕರಿಗೂ ಚುಕ್ಕಾಣಿಯಲ್ಲಿರುವ ಐಎಎಸ್ ಅಧಿಕಾರಿಗಳಿಗೂ ಸ್ಥಳೀಯ ಹಾಗೂ ನಗರಸಭೆ ಚುನಾವಣೆಗಳು ಬರದಂತೆ ದೇವರನ್ನ ಬೇಡಿಕೊಳ್ತಾರೆ. ಕೈಲಾಗದ ಪುಡಾರಿ ರಾಜಕಾರಣಿಗಳು ಮತ್ತು ಮಾಜಿ ಕೌನ್ಸಿಲರ್ಗಳು ಮತ್ತು ಸ್ಥಳೀಯ ಸಂಸ್ಥೆ ಸದಸ್ಯರುಗಳು ಅವರ ರಾಜಕೀಯ ಜೀವನವನ್ನೇ ಮರೆತು ಬಿಟ್ಟಿರುತ್ತಾರೆ. ಜನರೇ ಎಚ್ಚೆತ್ತುಕೊಳ್ಳಿ, ಅಭಿವೃದ್ಧಿಗಳಿಂದ ವಂಚಿತರಾಗಬೇಡಿ. ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮನ್ನ ಹಿಂಬಾಲಿಸಿ, ಪ್ರೋತ್ಸಾಹಿಸಿ.